ಮಾಡ್ತೀವಿ ಪ್ರತಿಭಾ ಪುರಸ್ಕಾರದ ಮಕ್ಕಳಿಗೆ, ಇವರಿಗೆ, ಆಮೇಲೆ
ಎಲ್ಲ ಸಾಧಕರಿಗೆ.
ಲಾಸ್ಟ್ ಮೂಮೆಂಟ್ ಅಡಿಷನ್ಸ್ ಬಹಳ ಆಗೋಗುತ್ತೆ.
ಗೆಸ್ಟ್ಗಳಿಗೆ. ಆ?
Last moment additions sir, on the spot ad hoc arrangement ಮಾಡೋದಕ್ಕಾಗೋದಿಲ್ಲ.
ಹಾ. ಹ್ಮ್.
ಪರ್ಟಿಕ್ಯುಲರ್ ಡೇಟ್ ಅಂಡ್ ಟೈಮ್ ಒಳಗೆ ಅವರು ಸ್ಕೋರ್ಸ್, ಮಾರ್ಕ್ ಶೀಟ್, ಇನ್ನೊಂದು ಮತ್ತೊಂದು ಎಲ್ಲ ಪ್ರೊವೈಡ್ ಮಾಡಿದ್ರೆ ಮಾಡ್ಬೋದು. ಅಲ್ಲಿ ಬಂದ್ಬಿಟ್ಟು ಬಹಳ ಒಂಥರ ಮುಜುಗರಕ್ಕೆ ಇದಾಗುತ್ತೆ ಸರ್ ಅಲ್ಲಿ ನಾವು ಅರೇಂಜ್ ಮಾಡೋದು.
ಅಂದ್ರೆ ಮೆಂಬರ್ಸ್
ಚೆನ್ನಾಗಿ ಸರ್, ನಾವು ಸರ್ಟನ್ ಪರ್ಸೆಂಟೇಜ್ ಎಲ್ಲ ಹೇಳ್ತೀವಲ್ಲ, ಅವ್ರು ಬಂದ್ಬಿಟ್ಟು ಓರಲ್ ಆಗಿ ಹೇಳ್ತಾರೆ ಆ ಟೈಮಲ್ಲಿ. ಇಷ್ಟು ಟೈಮ್ ಪೀರಿಯಡ್ ಅಲ್ಲಿ ನಾವು ನಮಗೆ ಬಂದು ಸಬ್ಮಿಟ್ ಮಾಡಬೇಕು ಅಂತ ಹೇಳಿರ್ತೀವಿ. ಒಂದು ನಂಬರ್ ಆಫ್.
ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಂ ಸರ್,
ಪ್ರತಿಭಾ ಪುರಸ್ಕಾರನ?
ಹಾ,
ಆದರೆ ಜಾಸ್ತಿ ಆಗುತ್ತೆ.
ಹೌದು.
ಹ್ಮ್.
ಆಯ್ತು, ಈ ಸರಿ ಪಿ ಒ ಇಂದನೇ ಲಿಸ್ಟ್ ತಗೊಳ್ತೀವಿ ಬಿಡ್ರಿ.
ಅಲ್ಲಲ್ಲ, ಬಟ್ ಲಾಸ್ಟ್ ಟೈಮ್ ಆ ಕಡೆಯಿಂದ ತಗೊಂಡಿದ್ದು sir.
ಸರಿ ಸರಿ.
Last time same thing, but again lot of addition.
ಅಲ್ಲ, ಪ್ರತಿಭಾ ಪುರಸ್ಕಾರ ಅಂದ್ರೆ ಯಥಾವತ್ತಾಗಿ ಮಾಡ್ಕೊಂಡು ಬಂದಿದ್ದೀವಿ ಹಿಂದಿನಿಂದಲೂ.
ಹ್ಮ್.
ಅದನ್ನೇನು ಚೇಂಜ್ ಮಾಡಂಗಿಲ್ಲ.
ಹ್ಮ್.
ಅದು ಮಾಡಿದ್ರೆ ತಿರ್ಗಾ ಇದಾಗುತ್ತೆ.
ಇರ್ಲಿ ಬಿಡಿ ಸರ್. ವಿತಿನ್ ಟೈಮಲ್ಲಿ ಬರ್ಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅದ ಅಲ್ಲಿ.
ಅಂದ್ರೆ ಪ್ರತಿಭಾ ಪುರಸ್ಕಾರನ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಅಂತಾನೆ ಎರಡು
ಇಲ್ಲ, ಡಿಗ್ರಿಗೂ
ಡಿಗ್ರಿಗೂ ಮಾಡಿದ್ವಿ.
ಡಿಗ್ರಿಗೆ.
ಹ್ಞೂ, ಎಲ್ಲರಿಗೂ ಕೊಟ್ಟಿದ್ದೀವಿ.
Degree, post graduation and also P G.
ಅದೇ ತರ ಮಾಡಿ ಮೂರು ಸೇರಿ S L C, P U C ಮತ್ತು degree.
ಹೌದು, S L C, P U C, degree. ಅದು ಒಂದು ಪರ್ಸೆಂಟೇಜ್ ಅಂತ ಮಾಡಿದ್ವಿ ಸರ್.
ಹ್ಮ್.
ಜಾಸ್ತಿ ಆಗುತ್ತೆ ಅನ್ನೋದಾದ್ರೆ ಇನ್ಫಾರ್ಮ್.
ಹಾಂ.
ಓಕೆ, ಅದನ್ನ ಏನ್ ಗೊತ್ತಾ, ಇಲ್ಲಿ ನೋಡು, ಈ ತಿಪ್ಪೇಸ್ವಾಮಿ, ರಾಘವೇಂದ್ರ ಹೆಸರು ರಾಘವೇಂದ್ರ.
ಅದೇ ಸರ್, ಇವರು ವ್ಯವಸ್ಥೆ ಆ, ಸಂದೀಪ್ ಎಸ್ ಇವರು ಮದಕರಿ ನಾಯಕ ವಿದ್ಯಾಸಂಸ್ಥೆ ಇವರು ಮಾಡಿದ್ರು ಸರ್ ಲಾಸ್ಟ್ ಇಯರ್.
ಹ್ಮ್. ಹ್ಮ್.
ಈ ಸಲ.
ಮಾಡ್ತಾರೆ. ಹೌದಾ? ಓಕೆ, ಚೇತನ್ ಕುಮಾರ್ ಬದಲು ಯಾರಪ್ಪ ಈಗ? ಹ್ಮ್. ಆ?